ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ಹಬ್ಬನ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಾ ಅಂತ ಅನ್ಕೋತೀನಿ. ನೋಡ್ಬೋದು, ನಮ್ಮನೇಲೂ ಬೆಳಗ್ಗೆನೇ ಪೂಜೆ ಎಲ್ಲ ಆಯಿತು. ನಿನ್ನೆನೇ ಎಲ್ಲ ತೊಳೆದು ವಾಶ್ ಕೂಡ ಮಾಡಿ ಇಟ್ಟಿದ್ದೆ. ಬೆಳಗ್ಗೆ ಹೂವನ ಇಟ್ಟು ಪೂಜೆ ಕೂಡ ಮಾಡಿದ್ದಾಯಿತು. ಆ ದೇವರು ಆಯಸ್ಸು, ಆರೋಗ್ಯ, ಸಮೃದ್ಧಿ ಮತ್ತು ನೆಮ್ಮದಿಯನ್ನು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ಹಬ್ ನೋಡ್ಬೋದು, ಈ ಥರ ರಂಗೋಲಿನ ಹಾಕ್ಕೊಂಡಿದ್ದೆ. ಎಲ್ಲ ತೊಳೆದು ಔಟ್ಸೈಡ್ ಎಲ್ಲ ರಂಗೋಲಿ ಕೂಡ ಹಾಕಿ, ಮತ್ತು ಮನೆಗಳೆಲ್ಲ ಕ್ಲೀನ್ ಮಾಡಿಕೊಂಡು, ಮತ್ತು ಪೂಜೆ ಕೂಡ ಬೇಗನೆ ಮುಗಿಸ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಪೂಜೆ ಕೂಡ ಮುಗಿಸ್ಕೊಂಡೆ. ಮತ್ತು ಅವರೆಕಾಯಿ ಮತ್ತು ಕಡಲೆಕಾಯಿ ಮತ್ತು ಗೆಣಸು ಎಲ್ಲನೂ ಬೇಯಿಸಿ ನೈವೇದ್ಯ ಕೂಡ ಇಟ್ಟೆ. ಎಳ್ಳು, ಬೆಲ್ಲ, ಕಬ್ಬನ್ನು ಮಾತ್ರ ತಂದಿಲ್ಲ, ನನ್ನ ಮಗ ಕೆಮ್ತಾನೆ, ಅದಕ್ಕೋಸ್ಕರ ತಂದಿಲ್ಲ ಈ ಸಲ.